ಸಣ್ಣ ಬಿ ಪರಮೇಶ್ವರಪ್ಪ, ಹಾಸನ್ ರೋಡ್, ಅರಸೀಕೆರೆ. ಇದು ವ್ಯಾಪಾರ ಶುರು ಮಾಡಿ ನಾವು ಒಂದು 35 ಇಯರ್ಸ್ ಆಯ್ತು ಮೇಡಮ್ ಅವರೇ. ಚೆನ್ನಾಗಿ ನಡೀತಾ ಇದೆ. ನಾವು ಔಟ್ ಆಫ್ ಕಂಟ್ರಿಯಿಂದ ಸರ್.
ಔಟ್ ಆಫ್ ಕಂಟ್ರಿನಾ?
ಹ್ಞೂ.
ಔಟ್ ಆಫ್ ಕಂಟ್ರಿಯಿಂದ ಎಲ್ಲಿಂದ?
ಇದೆಲ್ಲ ಹೊರಗಡೆ ಇದೆ ಸರ್ ಮರ. ಇದು ಬೆನಿಯನ್ನು, ಮಲೇಷ್ಯಾ.
ಅದು ಎಲ್ಲಿಂದ ಎಲ್ಲಿ ಬರುತ್ತೆ? ಬಾಂಬೆಗೆ ಬರುತ್ತಾ?
ಬಾಂಬೆ ಬರುತ್ತೆ, ತೂತ್ಕುಡಿಗೆ ಬರುತ್ತೆ, ಮಂಗಳೂರು ಬರುತ್ತೆ, ಚೆನ್ನೈಗೆ ಬರುತ್ತೆ. ಅಲ್ಲಿಂದ ನಾವು ಇಂಪೋರ್ಟ್ ಮಾಡ್ಕೊತೀವಿ.
ಲಾರಿಲಿ ಬರುತ್ತೆ ಅಲ್ಲಿಂದ ಇಲ್ಲಿಗೆ.
ಹಾಂ ಹಾಂ ಹಾಂ.
ಅವಾಗ ದಿಮ್ಮಿ ತಳ್ತಾ ಇದ್ದಲ್ಲ, ಆ ಮರ ಯಾವುದದು?
ಅದು ಮಲೇಷ್ಯಾದಿಂದ ಬಂದಿರೋ ಸರ್ ಅದು.
ಮಲೇಷ್ಯಾ ವುಡ್ಡ ಅದು?
ಹ್ಞೂ ಸರ್.
ತುಂಬ ನೀಟಾಗಿ ಮುದ್ದಾಗಿತ್ತು ಅದು.
ಅದು ಹಂಗೆ ಬರೋದು ಸರ್ ಅದು ಮಲೇಷ್ಯಾ. ಅದು ಭಾಳ ವರ್ಷದಿಂದನೂ ಬರ್ತಾ ಇದೆ ಅದು.
ಅದು ಕಿಮ್ಮತ್ತು ಎಷ್ಟದು?
ಏನು ಸರ್?
ಅದು ಕಿಮ್ಮತ್ತು ಎಷ್ಟದು? ಬೆಲೆ ಎಷ್ಟು?
ಕಿಮ್ಮಕ್ಕು ಅದರಲ್ಲಿ ಏನು 2-2.5 ಸಾವಿರ ರೂಪಾಯಿ ಇದೆ ಸರ್ ಅದು. ಒಂದು 100 ರುಪೀಸ್ ಪ್ರಾಫಿಟ್ ಅಷ್ಟೇ ಅದು. ಅದು ದೇವಸ್ಥಾನಕ್ಕೆ ಕೊಟ್ಟಿರೋದು ಸರ್ ನಾನು ಅದು. ಇಲ್ಲೇ ತುಮಕೂರು ದೇವಸ್ಥಾನಕ್ಕೆ ಕೊಟ್ಟಿರೋದು ನಾನು ಪೂರ.
ಹೌದಾ?
ಹ್ಞೂ ಸರ್.
ಅದ ಗಂಟು ಗಿಂಟು ಬರಲ್ವಾ?
ಇಲ್ಲ ಸರ್, ಚೆನ್ನಾಗಿರುತ್ತೆ ಮರ. ಒಳ್ಳೆ ಮರ ಸರ್, ಕಬ್ಬಣ ಇದ್ದಂಗೆ ಅದು.
ಫಿನಿಶಿಂಗ್ ಎಲ್ಲ ನೋಡಿದ್ರೆ ಗೊತ್ತಾಯಿತು.
ಸೂಪರ್ ಮರ ಸರ್, ಫೇಲೇ ಇಲ್ಲ ಸರ್ ಅದು ಮರ. ಆಗಿನ ಕಾಲದಿಂದನೂ ಫೇಲೇ ಇಲ್ಲ ಮರ ಅದು.
ಔಟ್ ಆಫ್ ಕಂಟ್ರಿಯಿಂದ ವುಡ್ ತರಿಸ್ಕೊಂಡು ನಮ್ಮ ಹಳ್ಳಿಗೆ ತಂದ್ಕೊಂಡು ಇಲ್ಲಲ್ಲಿ ಮಾಡೋದು ಅಂದರೆ ವೆರಿ ಟಫ್ ಜಾಬ್ ಅದು.
ಸರ್, ನಮ್ಮ ಕಡೆ ಯಾವುದೂ ಇಲ್ಲ ಸರ್ ಟೀಕ್ ಆ ಥರದ್ದಿಲ್ಲ ನಮ್ಮ ಕಡೆ ಎಲ್ಲ. ನಮ್ಮ ಕಡೆ ಮರ ಯಾವುದೂ ಇಲ್ಲ ಸರ್, ಇಲ್ಲೆಲ್ಲ ಹೊರಗಡೆದೇ ಮರ. ನಮ್ಮ ಸಾಮಿಲಲ್ಲಿ ಬಿದ್ದಿರೋದೆಲ್ಲ ಹೊರಗಡೆದೇ ಸರ್ ಮರ.
ಎಲ್ಲ ವಿದೇಶಿ ಮೇಲೆ ಬಿದ್ದಿದೆಯಾ?
ಎಲ್ಲ ಹೊರಗಡೆದೇ ಸರ್ ಮರ ಎಲ್ಲ.
ನಾನು ಒಂದ್ಸಲ ಹುಣಸೂರಲ್ಲಿ ಟೀಕ್ ವುಡ್ ಟೆಂಡರ್ ಆಯಿತು.
ಎಲ್ಲಿ?
ಹುಣಸೂರಲ್ಲಿ.
ಹಾಂ ಹಾಂ ಹಾಂ.
ಎಲ್ಲ ಟೀಕ್ ಅಂಡ್ ಓವರ್ ಆಲ್.
ಹಾಂ.
ಒಂದು ರೋಸ್ ವುಡ್ ಆಯಿತು.
ಹಾಂ.
ಅದೆಷ್ಟೊಂದು ಅವತ್ತಿನ ಕಾಲ ತುಂಬ ಬೆಲೆಯ ದುಡ್ಡು, ಭಾಳ ಬೆಲೆ ಇದ್ದ ಕಾಲ ಅದು.
ಅದೆಲ್ಲ ಸುಮ್ಮನೆ ವೇಸ್ಟ್ ಸರ್ ಅದು. ಆ ಥರದ್ದೇನು ಅಂಥದ್ದು ವರ್ತಿರಲ್ಲ ಅದರಲ್ಲಿ. ಈಗ ನಿಮ್ಮ ಸಮಾಧಾನಕ್ಕೆ ಹುಣಸೂರಲ್ಲಿ ತಂದೆ ಅಂತ ನೀವು ತೊಗೊಬೋದು ಅಷ್ಟೇ, ನಿಮ್ಮ ಸ್ವಂತಕ್ಕೆ. ಅದನ್ನೆಲ್ಲ ನಾವು ತಂದು ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್ ಅದು. ನಮ್ಗಾಗಲ್ಲ ಅದು. ಅವ್ರು ಏನು ಕೊಟ್ಟರು ನಮಗೆ ಮೇಂಟೈನ್ ಮಾಡೋಕೆ.
ಅಲ್ಲ, ಹುಣಸೂರು ನನ್ನ ಚಿಕ್ಕ ವಯಸ್ಸಿನ ಮಾತದು. ಅದ್ರ ಬೆಲೆ ಎಷ್ಟೇ?
ಹ್ಞೂ ಸರ್, ಅಷ್ಟೇ ಅಷ್ಟೇ.
1,75,000ಕ್ಕೇನೋ ಹರಾಜು ಆಯ್ತದು.
ಹಾಂ, ಅದು ನಮಗೇನಂತ ಯೂಸ್ ಆಗಲ್ಲ ಸರ್ ಅದು.
ಟೀಗೆ ಯೂಸ್ ಆಗಲ್ವಾ?
ಅದು ಯೂಸ್ ಆಗುತ್ತೆ ಅವ್ರ ರೇಟಿಗೆ ನಾವು ತೊಗೊಂಬಂದು ಇಲ್ಲಿ ಮಾರೋಕ್ಕಾಗಲ್ಲ ಸರ್ ಅದು.
ವ್ಯಾಪಾರ ಮಾಡೋಕ್ಕಾಗಲ್ಲ.
ಅದೇನು ನೀವು ಸ್ವಂತದವರು ನೀವು ಮಾಡ್ಕೊಬೋದು ಬೇಕಾದ್ರೆ, ನಡೆಯುತ್ತೆ ಅದು. ನಮಗೆ ಆಗಲ್ಲ ಸರ್ ಅದು.
ನಮ್ಗೆ ಅದೇ ಆ ಪಾಯಿಂಟೇ ಬೇಕಾಗಿದ್ದಿದ್ದು.
ಹ್ಞೂ ಹ್ಞೂ.
ನಾವೆಲ್ಲ ಏನು ತಿಳ್ಕೊಂಡಿರ್ತೀವಿ, ನಮ್ಮ ಇಂಡಿಯನ್ ವುಡ್ಡೇ ಚೆನ್ನ, ಇದೇ ಇದ್ರ ಸಮಾನ ಇಲ್ಲವೇ ಇಲ್ಲ ಇದು.
ಇಂಡಿಯಾ ಈ ಸರಿ ಹುಣಸೂರು ಅಂದರೆ ಹುಣಸೂರವ್ರಿಗೆ ಮಾರಕ್ಕೆ ಮರ ಇಲ್ಲ, ನಮಗಿನ್ನೆಲ್ಲ ಎಲ್ಲಿ ಸರ್ ಕೊಡ್ತಾರೆ ಅವರು? ಹುಣಸೂರಲ್ಲಿ ಸೇಲ್ ಮಾಡೋಕ್ಕೆ ಅವ್ರಿಗೆ ಮರ ಇಲ್ಲ ಅಲ್ಲಿ, ಅಷ್ಟಿಲ್ಲ ಕಾಡದು. ಹಾಂ.
ಅಂದರೆ ಹುಣಸೂರು ಟೀಕು ಭಾಳ ವ್ಯಾಲ್ಯೂಬಲ್ಲು, ಅದು ಏನೋ ಕ್ವಾಲಿಟಿ ಇರುತ್ತೆ ಅಂತ ಒಂದು ಪ್ರತೀತಿ ಇದೆ ಅಲ್ವಾ?
ಹಾಂ ಹಾಂ ಹಾಂ, ಏನಿಲ್ಲ ಸರ್ ಅಂತ.
ಹೌದು ಸರ್, ಹುಣಸೂರು ಟೀಕಿಗೆ ಭಾಳ ವ್ಯಾಲ್ಯೂಬಲ್ಲು, ರೇಟ್ ಜಾಸ್ತಿ ಅಂತ.
ಹ್ಞೂ ಹ್ಞೂ ಹ್ಞೂ.
ಹುಣಸೂರು ಟೀಕಷ್ಟೇ ಕ್ವಾಲಿಟಿ ಇರುವಂಥ ಟೀಕ್ ಅಂದರೆ ಕುರುವತ್ತಿ ಅಂತ ಬರುತ್ತೆ.
ಹ್ಞೂ ಸರ್. ಹಾಂ ಹಾಂ.
ಹತ್ತತ್ರ ಇಲ್ಲಿ ಬೆಳಗಾಂ ಬಿಟ್ಟು ಮುಂದೆ ಹೋದರೆ ಕುರುವತ್ತಿ ಟೀಕುನು ಹುಣಸೂರು ಟೀಕುನು ಈಕ್ವಲ್ ಇದೆ ಅಂತ ಒಂದು ಇದಿದೆ, ಒಂದು ಸಮೀಕ್ಷೆ ಇದೆ.
ಹ್ಞೂ ಹ್ಞೂ. ಹ್ಞೂ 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 ಹ್ಞೂ.
ಹುಣಸೂರು ಟೀಕ್ ಏನಿದ್ರೆ ಅವಾಗ ರೈಲ್ವೆ ಇದಕ್ಕೆ ಹೋಗ್ತಾ ಇತ್ತು ಅಂತ ಪ್ರತೀತಿ ಇತ್ತು ಅವಾಗೆಲ್ಲ.
ಹ್ಞೂ ಸರ್, ಅವಾಗ ಬರ್ಮಾ ಟೀಕ್ ಹಾಕೋರು ಸರ್.
ಆವಾಗ.
ಅದೇ ರೈಲ್ವೆ ಹಳಿಗೆ ಹಾಕ್ತಾಯಿದ್ರಲ್ಲ ಸರ್, ಅವಾಗ ರೈಲ್ವೆಗೆ ಹಳಿಗೆ ಹಾಕ್ತಾಯಿದ್ರು ನೋಡಿರಿ, ಅವಾಗ ಅದನ್ನೇ ಹಾಕ್ತಾಯಿದ್ದು, ಬರ್ಮಾನೇ ಸರ್ ಹಾಕ್ತಾಯಿದ್ದು ಅವಾಗ.
ಆ ಹ್ಞೂ ಹ್ಞೂ. ಅದು ಆವಾಗ ಇವಾಗೆಲ್ಲ ಸಿಮೆಂಟ್ ಸ್ಲ್ಯಾಬ್ ಬಂದ್ಬಿಟ್ಟಿದೆ ಬಿಡಿ.
ಹಾಂ ಹಾಂ. ಇಲ್ಲ ಸರ್, ಅಂಥದ್ದು ಇಲ್ಲ ಸರ್, ನಮ್ಮ ಇಂಡಿಯಾದಲ್ಲಿ ಆ ಥರ ಮರ ಇಲ್ಲ ಸರ್.
ಇಂಡಿಯಾದಲ್ಲೇ ಇಲ್ಲ ಅಂತೀರಾ?
ಈಗ ನೀವು ಹುಣಸೂರು ಅಂದರೆ ಹುಣಸೂರವ್ರಿಗೆ ಮಾರಕ್ಕೆ ಮರ ಇಲ್ಲ ಸರ್ ಅಲ್ಲಿ. ಈಗ ದಾಂಡೇಲಿ ಅಂತೀವಿ, ದಾಂಡೇಲಿ ಅಂಥದ್ದು ಹಿಂಗೆ ಸ್ಟಾಕ್ ಇಟ್ಕೊಳ್ಳೋಷ್ಟು ಮರ ಇಲ್ಲ ಸರ್. ನಾವು ತಂದು ಮಾರೋ ಅಷ್ಟು ಮರ ಇಲ್ಲ.
ಎಲ್ಲ ಗೌರ್ಮೆಂಟ್ ಕೊಟ್ಟೋಗುತ್ತೆ.
ಈ ಮರನೇ ಇಲ್ವಲ್ಲ ಸರ್, ಅಷ್ಟಿಲ್ಲ ಅದರಲ್ಲಿ. ಈಗ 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 ದಾಂಡೇಲಿ ಅಲ್ಲೇ ಅವ್ರವರೇ ಹರಾಜಾದರೆ ಅಲ್ಲೇ ಅಲ್ಲೇ ತೊಗೊತಾರೆ, ಆ ಕಡೆ ಅವರೇ ಮನೆ ಕಟ್ಟ ಅಂತ ತೊಗೊತಾರೆ. ಈಗ ನಮಗೆಲ್ಲ ಬಿಟ್ಕೊಡೋದೇ ಇಲ್ಲ ಅವರು.
ಹೌದಾ ಸರ್?
ಹ್ಞೂ
ಅಂದರೆ ಇಂಡಿಯಾದಲ್ಲಿ ಮರಗಳ ಕೊರತೆ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಹ್ಞೂ ಸರ್, ಇಲ್ಲ ಸರ್, ನಮ್ಗೆ ಇಲ್ಲಿರೋದೆಲ್ಲ ಹೊರ್ಗಡೆದೇ ಸರ್ ಮರ ಇದು, ನಮ್ಮ ಕಡೆದಲ್ಲಕ್ಕೆಲ್ಲ ಸರ್ ಮರ ಇದು.
ಮರ ಕಡಿಯೋದು ಜಾಸ್ತಿ ಆಗಿದೆ. ಮತ್ತು ಲೋಕಲ್ ಜನ ಅವರು ಮನೆಗೆ ಎಂಥ ಮರ ಹಾಕ್ತಾರೆ ಇಲ್ಲಿ?
ಲೋಕಲ್ ಅಂದರೆ ಈ ಬೇವಿನ ಮರ ಹಾಕ್ತಾರೆ, ಆಮೇಲೆ
ಹಲಸು ಹಾಕ್ತಾರೆ, ಹಲಸು ಹಾಕ್ತಾರೆ, ಹರ್ಕೆಲಸು ಹಾಕೋತಾರೆ.
ಏನು ಸರ್? ಹಾಂ, ಹಳಸು ಅಂಥದ್ದು ಹಾಕ್ತಾರೆ ಅಷ್ಟೇ. ಹ್ಞೂ,
ಹಲಸು ಬೇವೆ ಹಳೆ ಮುಂಚೆಯಿಂದನೂ.
ಅಂಥದ್ದು ಯಾರೂ ಹಾಕಲ್ಲ ಸರ್ ಈಗ. ಅವರು ಬುದ್ಧಿವಂತರಾಗಿದ್ದಾರೆ ಈಗ, ಆ ಥರದ್ದು ಹಾಕೋದೇ ಇಲ್ಲ ಅವರೂ. ಈಗ ಒಳ್ಳೆ ಮರನೇ ಹಾಕ್ತಾರೆ.
ಏನು ಹಾಕ್ತಾರೆ?
ಈಗ ಟೀಕೆ ಹಾಕ್ತಾರೆ, ಬೇರೆ ಇಂಪಾರ್ಟೆಂಟ್ ಟೀಕೆ ಹೊರಗಡೆ ದೇಶದ್ದೇನೆ ಹಾಕ್ತಾರೆ, ರೇಟ್ ಕಮ್ಮಿದು ಹಾಕ್ತಾರೆ ಸ್ವಲ್ಪ.
ಯಾವ್ದು ಹಾಕ್ತಾರೆ ಮರ? ಅಲ್ಲ, ಇತ್ತೀಚೆಗೆ ನಾವು ಹೋಗೋ ಕಡೆ ಎಲ್ಲ ಟೀಕ್ ವುಡ್ಡೇ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಹಳ್ಳಿಗಳಲ್ಲಿ ಬಂದು ಮರ ಮಾಡ್ಕೋತಾರಲ್ಲ ಹೋಗೋಗಿ, ಯಾರೋ ಮುಸ್ಲಿಮ್ಸ್ ಅವರು ಇವರು, ಟೀಕ್ ಇದೆಯಾ ಅಂತಲೇ ಕೇಳ್ತಾರಂತೆ ಅವರು.
ಹಾಂ ಹಾಂ. ಏನು ಸರ್?
ಟೀಕ್ ಮರ ಇದೆಯಾ ಅಂತ ಕೇಳ್ತಾರಂತೆ, ತೇಗದ ಮರ ಇದೆಯಾ ಅಂತ ಕೇಳ್ತಾರಂತೆ ತಗೋಬೇಕಾದ್ರೆ.
ಲೋಕಲ್ ಟೀಕು.
ಹಾಂ,
ಹಾಂ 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 ಹಾಂ.
ಲೋಕಲ್ ಟೀಕ್ ವ್ಯಾಲ್ಯೂಬಲ್ಲ, ಚೆನ್ನಾಗಿರುತ್ತೆ ಅದು?
ವೈಟ್ ಸರ್ ಅದು, ನಮ್ಮ ಕಡೆದೆಲ್ಲ ಪೂರ ವೈಟ್ ಸರ್.
ವ್ಯಾಲ್ಯೂಬಲ್ ಅಲ್ಲ ಅಂತೀರಾ? ಅದಕ್ಕಿಂತ ಜಾಲಿವಾಸ ಅಂತೀರಾ? ಜಾಲಿವಾಸಿ ಅಂತೀರಾ?
ಅದೀಗ ಲೋಕಲ್ ಟೀಕ್ ಬೆಳೆದವರಲ್ಲ ಅಂತ ಹೇಳಿ ಕೊಡ್ತಾರೆ ಸರ್ ಅಷ್ಟೇ.
ಹಾಂ,
ಅದ್ರಲ್ಲಿ ಕಲ್ಲರ್ ಇರಲ್ಲ, ವೈಟ್, ಬರೀ ವೈಟ್ ಇರುತ್ತೆ ಅದರಲ್ಲಿ. ಅದೇನು 1200 ರೂಪಾಯಿ 300 ರೂಪಾಯಿ ಎಲ್ಲ ಸಿಗುತ್ತೆ ಸರ್ ಅಷ್ಟೇ.
ಆದರೂ ಟೀಕ್ದ ಅಪೇಕ್ಷೆ ಇದೆಯಲ್ಲ ಜನಕ್ಕೆ.
ಹ್ಞೂ, ಇದೆ ಸರ್. ಆ ಟೀಕ್ ಅಂತ ನೇಮ್ ಇದೆಯಲ್ಲ ಸರ್, ಅದಕ್ಕೆ ಅದು ವೈಟ್ ಆದರೂ ಅದನ್ನೇ ಹಾಕ್ತಾರೆ, ಅದಾದ್ರೂ ಅದನ್ನೇ ಹಾಕ್ತಾರೆ ಟೀಕ್.
ನಿಮ್ಮಲ್ಲಿ ಎಷ್ಟು ನಮೂನೆ ಮರ ತರಿಸ್ತೀರಾ ಸರ್ ಇಲ್ಲಿ?
ಸರ್ ನಮ್ಮ ಹತ್ರ ಒಂದು 5-6 ಕ್ವಾಲಿಟಿ ಇದೆ ಸರ್ ನಮ್ಮ ಹತ್ರ.
ಅದ್ರಲ್ಲಿ ಸುಪೀರಿಯರ್ ಕ್ವಾಲಿಟಿ ಅಂದರೆ?
ಬರ್ಮಾ ಇದೆ ಸರ್, ಬರ್ಮಾ.
ಬರ್ಮಾ ಹಳೆಯ ಹೆಸರು, ಹೊಸದೇನಲ್ಲ ಅದು.
ಹ್ಞೂ ಹ್ಞೂ ಹ್ಞೂ.
ಬರ್ಮಾ ಟೀಕು, ಬರ್ಮಾ ವುಡ್ ಅಂದರೆ ಅದಕ್ಕೊಂದು ಬೆಲೆ ಇದೆ.
ಅದೇ ಅದೇ ಸರ್ ಇರೋದು.
ರೋಸ್ ವುಡ್ಡು?
ರೋಸ್ ವುಡ್ ಎಲ್ಲ ಸಿಗಲ್ಲ ಸರ್, ಅದೆಲ್ಲ ಪರ್ಮನೆಂಟ್ ಮರ ಅದು. ನಮಗೆ ಸಾಕಷ್ಟು ಸಿಗಲ್ಲ, ಸಿಗುತ್ತೆ ಬೇರೆ ಕಡೆ, ಪರ್ಮನೆಂಟ್ ಹಾಕೊಂಡು ತರಬೇಕು. ಅದನ್ನೆಲ್ಲ ತಂದು ಮಾರಕ್ಕೆ ಅಂದರೆ ತಗೊಳಲ್ಲ ಸರ್ ಜನ ಅಷ್ಟೊಂದು. ಅದೇನಿದ್ರು ಫರ್ನಿಚರ್ಗೆ ಅಷ್ಟೇ.
ಈ ನಿಮ್ಮ ರೋಸ್ ವುಡ್ಗೂ ನಂದಿ ಮರಕ್ಕೂ ಏನು ವ್ಯತ್ಯಾಸ?
ಅದು ರೋಸ್ ವುಡ್ಡು ರೋಸ್ ವುಡ್ಡೇ ಸರ್ ಅದು. ಟೀಕು ಟೀಕೇನೆ ಅಷ್ಟೇನೆ. ವ್ಯತ್ಯಾಸ ಅಂದರೆ ವ್ಯತ್ಯಾಸ ಇರುತ್ತೆ ಸರ್, ಜಾಸ್ತಿ ಇದೆ ವ್ಯತ್ಯಾಸ ಅದು.
ಅಲ್ಲ, ಹೇಗೆಂದರೆ ರೋಸ್ ವುಡ್ ಇರುತ್ತಲ್ಲ, ರೋಸ್ ವುಡ್ಡು ಕೂಡ ಬ್ಲ್ಯಾಕಿಶ್ ಆಗಿರುತ್ತೆ, ನಂದಿ ಮರ ಕೂಡ ಬ್ಲ್ಯಾಕಿಶ್ ಆಗಿರುತ್ತೆ.
ಹ್ಞೂ. ನಂದಿ ಮರ ಬ್ಲಾಕಿಶ್ ಇರಲ್ವಲ್ಲ ಸರ್ ಅದು?
ಬಿಳಿನೂ ಇದೆ, ಬ್ಲ್ಯಾಕು ಎರಡೂ ಇದೆ ಸರ್.
ಹ್ಞೂ ಸರ್, ಬ್ಲಾಕ್ ಏನು ಬರಲ್ಲ ಸರ್, ಒಂಥರ ಕಂದು ಕಂದು ಬಣ್ಣ ಬರುತ್ತೆ ಸರ್ ಅದು.
ಇರುತ್ತೆ ಸರ್.
ಹ್ಞೂ.
ಅದೇ ಸ್ವಲ್ಪ ನಾವು ಇದು ಅನ್ಕೋತೀವಿ.
ಹಾಂ
ಈಗ ಅದರಲ್ಲಿ ಬಿಳಿನೇ, ನೀವು ಕಂದು ಅಂತಿರಲ್ಲ, ಆ ಕಂದನೇ ನಾನು ಬಿಳಿ ಅಂದೆ ನಾನು.
ಹಾಂ ಹಾಂ.
ಬಟ್ ಏನು ಅಂದ್ರೆ ತುಂಬ ತೂಕ ಇರುತ್ತೆ ಅದು.
ನಂದಿ ಮರ ತೂಕ ಇರುತ್ತೆ, ಸೀಸನ್ ಆಗಬೇಕು, ಟ್ವಿಸ್ಟ್ ಆಗುತ್ತೆ ಸರ್ ಮರ ಅದು. ಅದೇ ರೋಸ್ ವುಡ್ ಆ ಥರ ಇಲ್ಲ, ಅದು ಕ್ಲಿಯರ್ ಮರ, ಅದು ಬೆಂಡಾಗಲ್ಲ, ಟ್ವಿಸ್ಟ್ ಆಗಲ್ಲ, ಏನೂ ಆಗಲ್ಲ ಅದು.
ಅದು ಅದರಲ್ಲಿರುವಂಥ ಒಂದು ಕ್ವಾಲಿಟಿ.
ಹಾಂ.